ದರ್ಶನ್ ಅವರ ಬಗ್ಗೆ ಮೊದಲ ಬಾರಿಗೆ Vijay Raaghu ಅವರು ಏನ್ ಹೇಳಿದ್ದಾರೆ ಗೊತ್ತಾ? ಸೊ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ದರ್ಶನ್ ಅವರು ಬಹಳಷ್ಟು ಅದ್ಭುತವಾದಂಥ ವ್ಯಕ್ತಿಯಾಗಿದ್ರು ರೇಣುಕಾಸ್ವಾಮಿ ಅವರ ಒಂದು ಹತ್ಯೆಗೂ ಮುಂಚೆ. ಆದ್ರೆ ಅದಾದ ಬಳಿಕ ದರ್ಶನ್ ಅವರ ಒಂದು ಕದರೇ ಚೇಂಜ್ ಆಗೋಯ್ತು, ಮತ್ತೆ ಅವರ ಬಗ್ಗೆ ಅಭಿಪ್ರಾಯಗಳು ಬೇರೆ ಬೇರೆ ರೀತಿಯಾಗೋಯ್ತು. ಪ್ರತಿಯೊಬ್ಬರು ಕೂಡ ದರ್ಶನ್ ಅವರ ಬಗ್ಗೆ ಒಂದೊಂದು ರೀತಿಯಲ್ಲಿ ಅಭಿಪ್ರಾಯಗಳನ್ನು ತಿಳಿಸ್ತಾರೆ. ದರ್ಶನ್ ಒಳ್ಳೆಯವರು ಅಂತ ಕೆಲವೊಂದಿಷ್ಟು ಜನ ಹೇಳಿದ್ರೆ, ದರ್ಶನ್ ಒಳ್ಳೆಯವನಲ್ಲ ಹಾಗೆ ಹೀಗೆ ಅಂತ ಇನ್ನು ಸ್ವಲ್ಪ ಜನ ಹೇಳ್ತಾರೆ. ಸೊ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂಥರ. ವಿಜಯ ರಾಘವೇಂದ್ರ ಅವರು ನೋಡಿದಂತ ದರ್ಶನ್ ತುಂಬಾನೇ ಒಳ್ಳೆಯವರು, ತುಂಬಾನೇ ಸಾಫ್ಟ್ ಸ್ಪೋಕನ್, ಮತ್ತೆ ಬಹಳಷ್ಟು ಚೆನ್ನಾಗಿ ಗೌರವವನ್ನ ಕೊಡ್ತಾರೆ. ಎಲ್ಲ ಒಂದು ಕಲಾವಿದರು ಕೂಡ ಗೌರವಿಸ್ತಾರೆ ಮತ್ತೆ ಬೆಂಬಲಿಸ್ತಾರೆ. ಸೊ ಆ ರೀತಿಯ ವ್ಯಕ್ತಿ ಉಳ್ಳಂತವರು ಅಂತ ದರ್ಶನ್ ಅವರ ಬಗ್ಗೆ ಒಳ್ಳೆ ಮಾತುಗಳನ್ನು Vijay Raaghu ತಿಳಿಸ್ತಾರೆ. ಮತ್ತೆ ಸಾಕು ಇಷ್ಟೆಲ್ಲ ಆಗಿದಾಗಿದೆ, ದರ್ಶನ್ ಅವರು ಆಚೆ ಬರಲಿ, ಮತ್ತೆ ಕೇಸ್ ಏನಾಗುತ್ತೋ ಅದು ನ್ಯಾಯಾಧೀಶರ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತೆ ಕಾನೂನು ಚೌಕಟ್ಟಿನಲ್ಲಿ ಒಂದು ಕೇಸ್ಗಳು ಕೂಡ ಮುಂದೆ ಸಾಗ್ತಾ ಹೋಗುತ್ತೆ. ಯಾರು ತಪ್ಪು ಮಾಡಿದರೆ ಶಿಕ್ಷೆ ಆಗೇ ಆಗ್ಲಿ, ಮತ್ತೆ ದರ್ಶನ್ ಅವರು ಆಚೆ ಬರಲಿ ಅಂತ ಮಾತುಗಳನ್ನು ಕೂಡ ತಿಳಿಸಿದ್ದಾರೆ. ಬೇಲ್ ಕೂಡ ಸಿಗಬೇಕು ಅಂತ ಕೂಡ ತಿಳಿಸಿದ್ದಾರೆ. ವಿಜಯ ರಾಘವೇಂದ್ರ ಅವರು ಮಾತ್ರವಲ್ಲದೆ ಬೇರೆ ಬೇರೆ ಕಲಾವಿದರು ಕೂಡ ಅದನ್ನೇ ಆಸೆ ಪಡ್ತಾ ಇರೋದು, ದರ್ಶನ್ ಅವರು ಆಚೆ ಬರಬೇಕು, ಸಾಕು ಇಷ್ಟು ದಿವಸ ಅನುಭವಿಸಿದ ಮೂರು ತಿಂಗಳಾಯ್ತು, ದರ್ಶನ್ ಆಚೆ ಬರಲಿ ಬೇಗ ಅಂತ ಕೂಡ ತಿಳಿಸ್ತಾ ಇದ್ದಾರೆ.